ಬೆಂಗಳೂರಲ್ಲಿ rowdy sheeter Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಕ್ಲು ಶಿವನ ಕೊಲೆ ಕೇಸ್ನ ಮತ್ತೊಂದು ಸ್ಫೋಟಕ ದೃಶ್ಯ ಲಭ್ಯವಾಗ್ತಾ ಇದೆ. ಕೊಲೆಗೆ ಕಾರಣವಾಗಿದ್ದ ಜಮೀನಿನ ಗಲಾಟೆ ದೃಶ್ಯ ಲಭ್ಯವಾಗಿದೆ. ಕಿತ್ತಗನೂರು ಜಮೀನಿನಲ್ಲಿ ಕಾಂಪೌಂಡ್ ಧ್ವಂಸ ಮಾಡಿದ್ದಾರೆ. ನೋಡಿ, ಜಮೀನಿನ ಗಲಾಟೆ, real estate mafia, real estate ದಂಧೆಯಲ್ಲಿ ರೌಡಿಗಳು ಎಷ್ಟು ಆಕ್ಟಿವ್ ಆಗಿದ್ದಾರೆ ಅನ್ನೋದು ಈ ಪ್ರಕರಣ ಮತ್ತೊಂದು ಸಾಕ್ಷಿಯಾಗಿ ನಿಲ್ತಾ ಇದೆ. ಜಮೀನಿನ ಗಲಾಟೆಯ ದೃಶ್ಯ ಲಭ್ಯವಾಗಿದೆ. ಕಿತ್ತಗನೂರು ಜಮೀನಿನಲ್ಲಿ ಕಾಂಪೌಂಡ್ ಧ್ವಂಸ ಮಾಡಿರುವಂತಹ ವಿಡಿಯೋ ಈಗ ಸಿಕ್ಕಿದೆ. ಹುಡುಗರ ಜೊತೆ ಹೋಗಿ ಧ್ವಂಸ ಮಾಡಿದ್ದ ಬಿಕ್ಲು ಶಿವ, ಕಾಂಪೌಂಡ್ ಧ್ವಂಸ ಮಾಡಿದಂತಹ ವಿಡಿಯೋ ಅದು. ನಿಜಕ್ಕೂ ಕೂಡ ಇವರು ಎಷ್ಟರ ಮಟ್ಟಿಗೆ ಅಲ್ಲಿ ಹೆದರಿಸ್ತಾ ಇದ್ರು, ಬೆದರಿಸ್ತಾ ಇದ್ರು. ಅಮಾಯಕರ ಜಮೀನುಗಳನ್ನ ಕಿತ್ತುಕೊಂಡು, ಅಮಾಯಕರ ಸೈಟ್ಗಳನ್ನ ಕಿತ್ಕೊಂಡು ಎಷ್ಟರ ಮಟ್ಟಿಗೆ ಇವರು ಆಟ ಆಡ್ತಾ ಇದ್ರು ಅನ್ನೋದು ಗೊತ್ತಾಗತ್ತೆ. ಅಮಾಯಕರ ಜಮೀನುಗಳನ್ನು ಉಳಿಸ್ಕೊಳ್ಬೇಕು ಅಂದ್ರೆ ಬಹಳ ಕಷ್ಟ ಇತ್ತು. ಯಾಕೆಂದ್ರೆ ಈ ಎಲ್ಲ ರೌಡಿ ಶೀಟರ್ಗಳು ಉಪಟಳವೇ ಜಾಸ್ತಿ ಅಲ್ಲಿ. ಯಾರದ್ದೋ ಜಮೀನಿಗೆ ಇನ್ಯಾರೋ ಬಂದು ಬೇಲಿ ಹಾಕೋದು, ಯಾರದ್ದೋ ಕಾಂಪೌಂಡ್ಗೆ ಹೋಗಿ ಧ್ವಂಸ ಮಾಡೋದು. ಇಲ್ಲಿಯೂ ಕೂಡ ಅಷ್ಟೇ, ಬಿಕ್ಲು ಶಿವ ಕಾಂಪೌಂಡ್ ಅನ್ನು ಹೀಗೆ ಧ್ವಂಸ ಮಾಡಿದ್ದಾನೆ. ಕಾಂಪೌಂಡ್ ಧ್ವಂಸದ ಬಳಿಕವೇ ಬಿಕ್ಲು ಶಿವ ಹಾಗೂ ಜಗ್ಗನ ಮಧ್ಯೆ ವೈಮನಸ್ಸು ಶುರುವಾಗಿತ್ತು. ಗೆಳೆಯರಾಗಿದ್ದ ಜಗದೀಶ್ ಮತ್ತು ಬಿಕ್ಲು ಶಿವನ ಮಧ್ಯೆ ವೈರತ್ವ ಬೆಳೆದಿದ್ದ ಈ ಕಾಂಪೌಂಡ್ ವಿಷಯದಲ್ಲಿ ಫೆಬ್ರವರಿಯಿಂದ ವೈಷಮ್ಯ ವೈರತ್ವ ಶುರುವಾಯಿತು. ಅದು ಕಾಂಪೌಂಡ್ ಧ್ವಂಸವೇ ಅದಕ್ಕೆ ಕಾರಣ ಆಯಿತು. ಆ ಬಳಿಕ ಅವರಿಬ್ಬರು ಕೂಡ ಹಾವು ಮುಂಗುಸಿ ರೀತಿಯಲ್ಲೇ ಇದ್ರು. ಕಿತ್ತಗನೂರಿನ ಜಮೀನಿಗೆ ಕಾಂಪೌಂಡ್ ಹಾಕಿಸ್ತಾ ಇದ್ದ ರವಿ, ಅಲ್ಲಿಗೆ ತನ್ನ ಹುಡುಗರನ್ನ ಕರೆದುಕೊಂಡು ಹೋಗಿದ್ದ ಬಿಕ್ಲು ಶಿವ, ನಿರ್ಮಾಣವಾಗ್ತಾ ಇದ್ದಂಥ ಜಮೀನಿನ ಕಾಂಪೌಂಡ್ ಅನ್ನು ಧ್ವಂಸ ಮಾಡಿದ್ದ ಶಿವ. ಆಗ ರವಿ ಬೆನ್ನಿಗೆ ನಿಂತಿದ್ದ ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗ.
ಬಿಕ್ಲು ಶಿವನಿಗೆ ಬೆದರಿಕೆ ಹಾಕ್ತಾ ಇದ್ದ ಜಗದೀಶ್. ಬಂಧಿತ ಆರೋಪಿ ಕಿರಣ್ ಹಾಗೂ ಜಗದೀಶ್ ಮತ್ತು ಕಿರಣ್. ನೋಡಿ, ಒಂದು ಕಾಂಪೌಂಡಿನ ವಿಚಾರದಲ್ಲಿ ಕೊಲೆಯಾಗಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ರವಿ ಎಂಬಾತನಿಗೆ ಸೇರಿದೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಈ ಜಾಗದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಲಾಗ್ತಾ ಇತ್ತು. ಈ ಕಾಂಪೌಂಡ್ ನಿರ್ಮಾಣವನ್ನ ಹೋಗಿ ತಡೆದಿದ್ದ ಬಿಕ್ಲು ಶಿವ. ಮಾತ್ರವಲ್ಲ, ಆ ಕಾಂಪೌಂಡ್ ಅನ್ನು ಒದ್ದು ಒದ್ದು ಹೀಗೆ ತನ್ನ ಹುಡುಗರನ್ನ ಬಿಟ್ಟು ಆ ಕಾಂಪೌಂಡ್ ಅನ್ನ ಬೀಳಿಸಿದ್ದ, ಧ್ವಂಸ ಮಾಡಿದ್ದ. ಇದರ ಕೋಪ ರವಿಗಿತ್ತು. ರವಿ ಬೆನ್ನಿಗೆ ನಿಂತಿದ್ದು ಜಗದೀಶ್ ಅಲಿಯಾಸ್ ಜಗ್ಗ. ಇವರಿಬ್ಬರ ಮಧ್ಯೆ ವೈರತ್ವದ ಕಿಡಿ ಆರಂಭ ಆಗಿದ್ದು ಅಲ್ಲಿಂದ. ಯಾವ ಮಟ್ಟಿಗೆ ಅಂತ ಹೇಳಿದ್ರೆ ನೋಡಿ, ಬಿಕ್ಲು ಶಿವ ಆ ಸೈಟ್ನಲ್ಲಿ ಓಡಾಡ್ತಿರುವಂಥ ದೃಶ್ಯ ಕೂಡ ಇದೆ. ಕಾಂಪೌಂಡ್ ಹೊಡೆದ ಹಾಕಿದಾಗ ಬಿಕ್ಲು ಶಿವ ಅಲ್ಲೇ ಓಡಾಡ್ತಾ ಇದ್ದಾನೆ. ಅದೇ ಟೋಪಿ ಹಾಕೊಂಡು, ಅದೇ ಹುಡುಗರ ಪಟಾಲಮ್ಮನ ಕಟ್ಟಿಕೊಂಡು ಬಿಕ್ಲು ಶಿವ ಓಡಾಡ್ತಾ ಇದ್ದಾನೆ. ಆ ಕಾಂಪೌಂಡನ್ನು ಒಡೆದು ಹಾಕಿದ್ದಾನೆ. ಇದು ಕೋಪ ಆ ರವಿಗೆ ನೆತ್ತಿಗೇರಿತ್ತು. ಮಾತ್ರವಲ್ಲ, ರವಿಯ ಜೊತೆಗೆ ನಿಂತಿದ್ದಂಥ ಜಗದೀಶ್ಗೂ ಕೂಡ ಪಿತ್ತ ನೆತ್ತಿಗೇರಿತ್ತು. ಇಬ್ಬರ ಮಧ್ಯೆ ಗಲಾಟೆ ಆಯಿತು. ಆವಾಜ್ ಹಾಕಿದ್ದ, ಧಮಕಿ ಹಾಕಿದ್ದ. ಆ ಸಂದರ್ಭದಲ್ಲಿ ವಿಡಿಯೋ ಮಾಡಿಕೊಂಡು ಹೋಗಿ ಇದೇ ಬಿಕ್ಲು ಶಿವ ದೂರು ಕೊಟ್ಟಿದ್ದ, ನನ್ನ ಕೊಲೆಗೆ ಅಥವಾ ನನ್ನ ಸಾವಿಗೆ ಇವರೇ ಕಾರಣ ಅಂತ ಹೇಳಿ. ಅದರ ಜೊತೆಗೆ ಅಲ್ಲಿನ ಶಾಸಕ ಬೈರತಿ ಬಸವರಾಜ್ ಅವರ ಹೆಸರನ್ನು ಸೇರಿಸಿಕೊಂಡು ಬಿಟ್ಟಿದ್ದ. ಹೇಗೆ ಸಂಬಂಧ ಇದೆಯೋ ಗೊತ್ತಿಲ್ಲ, ಬಟ್ ಹೆಸರಂತೂ ಸೇರಿಸಿಕೊಂಡಿದ್ದ. ಬಟ್ ಇದು ಯಾವುದೋ ರಾಜಕೀಯದ ಕಾರಣಕ್ಕಾಗಿ ನಡೆದಿರುವಂಥ ಕೊಲೆ ಅಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಜೀವ ಬೆದರಿಕೆ ಬಗ್ಗೆ ದೂರು ಕೊಟ್ಟಿದ್ದ rowdy sheeter Biklu Shiva February 18ರಂದು ಅಂದಿನ ಕಮಿಷನರ್ ದಯಾನಂದ್ಗೆ ದೂರು ಸಲ್ಲಿಕೆ ಮಾಡಿದ್ದ. ಭಾರತೀನಗರ ಠಾಣೆಯಲ್ಲಿ ಫೆಬ್ರವರಿ 21ರಂದು ದಾಖಲಾಗಿದ್ದ ಎಫ್ಐಆರ್ಗೆ ಕೋರ್ಟ್ನಿಂದ ಸ್ಟೇ ತಂದಿದ್ದ ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗ. ರಾಮಮೂರ್ತಿ ನಗರದ ಪೊಲೀಸ್ ಠಾಣೆಗೂ ಕೂಡ ದೂರು ಕೊಟ್ಟಿದ್ದ ಬಿಕ್ಲು ಶಿವ. ಆದ್ರೆ ಆ ದೂರು ದಾಖಲಾಗಿರಲಿಲ್ಲ. ಬದಲಾಗಿ ಕೇವಲ NCR ಮಾಡಿಕೊಂಡು ಕಳಿಸಿದ್ರು ಪೊಲೀಸರು. NCR ಸಾಕು ಅಂತ ಹೇಳಿ FIRಗೆ ಕೋರ್ಟ್ನಿಂದ ಸ್ಟೇ ತಂದಿದ್ರು. ಸೊ ಹೀಗಾಗಿ ಅವರಿಬ್ಬರ ಮಧ್ಯೆ ಇದ್ದಂಥ ಜಗಳ ಪೊಲೀಸ್ ಸ್ಟೇಷನ್ ಮೆಟ್ಲಿಗೂ ಹತ್ತಿತ್ತು, ಪೊಲೀಸ್ ಸ್ಟೇಷನ್ವರೆಗೂ ಕೂಡ ಬಂದಿತ್ತು ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದೊಂದು ನಿಗೂಢವಾದ ಕೊಲೆಯಲ್ಲ, ಏಕಾಏಕಿ ನಡೆದಿರುವಂಥ ದಾಳಿಯಲ್ಲ, ಹಳೆಯ ದ್ವೇಷ ವೈಷಮ್ಯದಕ್ಕೆ ಕಾರಣ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಾನಾ ನೀನಾ ಎಂಬಂತ ಫೈಟ್ ಈ ನಿವೇಶನದ ಕಾರಣಕ್ಕಾಗಿ ಬಿಕ್ಲು ಶಿವ ಹಾಗೂ ಜಗದೀಶ್ ಮಧ್ಯೆ ಏರ್ಪಟ್ಟಿತ್ತು.
ಬಿಕ್ಲು ಶಿವ ಮಧ್ಯೆ ಏರ್ಪಟ್ಟಿತ್ತು ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸೊ ಹೀಗಾಗಿ ಈ ವಿಚಾರದಲ್ಲಿ ಕೊಲೆಯಾಗಿದೆ, ಇದು ರಾಜಕೀಯ ಕಾರಣಕ್ಕಾಗಿ ಅಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದು ಪಕ್ಕಾ ರಿಯಲ್ ಎಸ್ಟೇಟ್ ಕಾರಣದಿಂದಾಗಿ. ಕಿತ್ತಗನೂರು ಜಮೀನು ವ್ಯಾಜ್ಯದಿಂದಲೇ ಹತ್ಯೆಯಾಗಿದ್ದಾನೆ ಬಿಕ್ಲು ಶಿವ ಅನ್ನುವ ಅನುಮಾನ. ಕಿತ್ತಗನೂರಿನ ಜಮೀನಿಗೆ ಮೂವರು ಮಾಲೀಕರು. ನದಾಫ್ ಎಂಬಾತನಿಂದ ಅಗ್ರಿಮೆಂಟ್ ಮಾಡಿಸಿಕೊಂಡಿದ್ದ ಬಿಕ್ಲು ಶಿವ, ಮತ್ತೊಬ್ಬ ಮಾಲೀಕನ ಬಳಿ ಅಗ್ರಿಮೆಂಟ್ ಮಾಡಿಕೊಂಡಿದ್ದ ರವಿ. ನೋಡಿ ಹೆಂಗಿದೆ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ಒಂದೊಂದು ಸೈಟಿಗೆ ಎಷ್ಟೆಷ್ಟು ಮಾಲೀಕರು ಅಂದ್ರೆ ಈ ಪ್ರಕರಣ ಹೇಳ್ತಾ ಇದೆ ಮೂವರು ಮಾಲೀಕರು ಅಂತ. ನದಾಫ್ ಎಂಬಾತನಿಂದ ಬಿಕ್ಲು ಶಿವ ಅಗ್ರಿಮೆಂಟ್, ಮತ್ತೊಬ್ಬ ಮಾಲೀಕನ ಬಳಿ ಅಗ್ರಿಮೆಂಟ್ ರವಿ ಮಾಡಿಸ್ಕೊಂಡಿದ್ದ. ರವಿಗೆ ಜಗದೀಶ್ ಮತ್ತು ಕಿರಣ್ ಸಪೋರ್ಟ್ ಇತ್ತು. ಜಮೀನು ವಿಚಾರವಾಗಿ ಗೆಳೆಯರ ಮಧ್ಯೆ ದ್ವೇಷ ಶುರುವಾಯಿತು, ಅದು ಕೊಲೆಯಲ್ಲಿ ಅಂತ್ಯವಾಯಿತು. ನೋಡಿ, ಯಾರದ್ದೋ ಜಮೀನು ಇನ್ಯಾರದ್ದೋ ಮಾಲೀಕ, ಮತ್ತಾರೋ ಮಾರ್ತಾರೆ, ಮತ್ತಾರೋ ಬಂದು ಕಂಪೌಂಡ್ ಹಾಕ್ತಾರೆ, ಮತ್ತಾರೋ ಬಂದು ಅದನ್ನು ಹೊಡೆದಾಕ್ತಾರೆ. ಯಾರಿಗೋ ಸೇರದೆ ಅಥವಾ ಯಾರಿಗೂ ಸಂಬಂಧಪಡದಂಥ ವಿಷಯಗಳಿಗೂ ಕೂಡ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಫೈಟ್ಗಳು ನಡೆಯುತ್ತೆ. ಜಮೀನು ಈ ಮಣ್ಣಿನ ಕಾರಣಕ್ಕಾಗಿಯೇ ಇವತ್ತು ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವ ಹೆಣವಾಗಿದ್ದಾನೆ, ಮಣ್ಣಲ್ಲಿ ಮಣ್ಣಾಗಿದ್ದಾನೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಇದೇ ಮಣ್ಣು, ಇದೇ ಜಾಗ, ಇದೇ ನಿವೇಶನ. ಈ ಕೊಲೆ ನಡೆದಿದ್ದು ಕೂಡ ಅದೇ ಕಾರಣಕ್ಕಾಗಿಯೇ. ಬಿಕ್ಲು ಶಿವ ಜಗದೀಶ್ ಮಧ್ಯೆ ಇದ್ದಂಥ ವೈರತ್ವ, ನಿವೇಶನದ ಕಾರಣ, ಹಳೆ ಗೆಳೆಯರು ನಿವೇಶನದ ಕಾರಣಕ್ಕಾಗಿ ದ್ವೇಷ, ಈಗ ಕೊಲೆ, ಇದೆಲ್ಲವೂ ಕೂಡ ಒಂದು ರಿಯಲ್ ಎಸ್ಟೇಟ್ ಸುತ್ತ ನಡೀತಾ ಇರುವಂಥ ಕಥಾಹಂದರದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್, ಈ ಕೊಲೆಯ ಕಾರಣ ಇಲ್ಲಿ ಕ್ಲಿಯರ್ ಕಟ್ ಆಗಿ ನಿವೇಶನ ಯಾರದ್ದೋ ಹೆಸರಲ್ಲಿರುತ್ತೆ, ಇನ್ಯಾರೋ ಅದನ್ನು ಖರೀದಿ ಮಾಡ್ತಾರೆ, ಇನ್ಯಾರೋ ಅಗ್ರಿಮೆಂಟ್ ಹಾಕೊಳ್ತಾರೆ, ಇನ್ಯಾರೋ ಕಾಂಪೌಂಡ್ ಹಾಕ್ತಾರೆ, ಇನ್ಯಾರೋ ಬಂದು ಅದನ್ನು ಒಡೆದು ಹಾಕ್ತಾರೆ. ಇದು ಹಳೆ ದ್ವೇಷದ ಕತೆ ಅಂತ ಕಾಣಿಸುತ್ತೆ. ಈ ರಿಯಲ್ ಎಸ್ಟೇಟ್ ಮಾಫಿಯಾ ಅನ್ನೋದು ಎಷ್ಟು ರೌಡಿಗಳನ್ನು ಸಾಕಿದೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಸಂತೋಷ್.
ಏನು ಸುಲಭವಾಗಿ ಓವರ್ ನೈಟ್ ಹಣ ಮಾಡುವಂತಹ ದಂಧೆಗಳಲ್ಲಿ ರಿಯಲ್ ಎಸ್ಟೇಟ್ ಕೂಡ ಒಂದಾಗಿ ಈ ರೌಡಿ ಶೀಟರ್ಗಳು ಮಾಡ್ಕೊಂಡಿರುವಂತದ್ದು. ಬೆಂಗಳೂರಿನಲ್ಲಿ ಯಾವುದೇ ಜಾಗಕ್ಕೆ ಬಂದು ಅಗ್ರಿಮೆಂಟ್ ಹಾಕೊಳ್ಳುವಂಥದ್ದು, ಅವಾಗ ಅಲ್ಪ ಸ್ವಲ್ಪ ಹಣಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡು ಕೋಟ್ಯಾಂತರ ರೂಪಾಯಿ ಹಣ ಮಾಡುವ ನಿಟ್ಟಿನಲ್ಲಿ ಮುಂದಾಗ್ತಾರೆ. ಸೊ ಇಲ್ಲಿ ಕಿತ್ತಗನೂರಿನಲ್ಲಿ ಇದ್ದಂತಹ ಜಮೀನೇನಿತ್ತು ಆ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ನದಾಫ್ ಎಂಬಾತರಿಂದ ಅಗ್ರಿಮೆಂಟ್ ಅನ್ನ ಏನು ಬಿಕ್ಲಾಶಿವ ಮಾಡ್ಕೊಂಡಿರ್ತಾನೆ. ಈತ ಮಾಡ್ಕೊಂಡು ಅದನ್ನ ತನ್ನ ಸುಪರ್ದಿಗೆ ತೆಗೆದುಕೊಳ್ಳಿಕ್ಕೆ ಹೋಗ್ತಾನೆ. ಈ ಮಧ್ಯೆ ಏನು ಜಗದೀಶ್ನ ಅಸೋಸಿಯೇಟ್ ಆಗಿರುವಂತ ಮತ್ತೋರ್ವ ರವಿ ಎಂಬಾತ ಕೂಡ ಇದನ್ನ ಅಗ್ರಿಮೆಂಟ್ ಒಬ್ಬರು ವ್ಯಕ್ತಿಯಿಂದ ಮಾಡಿಸ್ಕೊಂಡಿರ್ತಾನೆ. ಆತ ಅದಕ್ಕೆ ಕಾಂಪೌಂಡ್ ಹಾಕುವಂತ ಸಮಯದಲ್ಲಿ ಏನು ಬಿಕ್ಲಾಶಿವ ನನ್ನ ಹೆಸರಲ್ಲಿ ಅಗ್ರಿಮೆಂಟ್ ಆಗಿದೆ, ಹೀಗಾಗಿ ಅಲ್ಲಿ ಯಾರು ಕೂಡ ಕೆಲಸವನ್ನ ಮಾಡಬಾರ್ದು ಅಂತ ಹೇಳಿ ಹೋಗಿ ಗಲಾಟೆಯನ್ನ ಮಾಡ್ತಾನೆ. ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳಲ್ಲಿ ಕೆಲವು ವಿಡಿಯೋಗಳಲ್ಲಿ ನಾವು ಅದನ್ನು ಗಮನಿಸಬಹುದು. ಕಾಂಪೌಂಡ್ ನ ತೆಗಿತಾ ಇರುವಂತದ್ದು ಅಂದ್ರೆ ಏನು ರವಿ ಹಾಕಿದಂತ ಕಾಂಪೌಂಡ್ ಏನಿತ್ತು ಆ ಕಾಂಪೌಂಡ್ ಅನ್ನ ಬಿಕ್ಲಾಶಿವ ಮತ್ತು ಆತನ ಅಸೋಸಿಯೇಟ್ಸ್ ಹೋಗಿ ಕೆಡುವಂತದ್ದು. ಸೊ ಇದಾದ ಬಳಿಕ ಏನು ಜಗ್ಗ ಇದಕ್ಕೆ ನೇರವಾಗಿ ಎಂಟ್ರಿ ಆಗುವಂತದ್ದು. ಎಂಟ್ರಿ ಆಗಿ ಬಂದು ಒಂದು ವಾರ್ನ್ ಅನ್ನ ಕೊಟ್ಟು ಹೋಗ್ತಾನೆ. ಅದೇ ವಿಡಿಯೋ ವೈರಲ್ ಆಗುತ್ತೆ. ಅಂದ್ರೆ ಈತ ಮಾಡಿಸ್ಕೊಂಡಿರುವಂತಹ ಜಾಗದ ಕೆಲಸಕ್ಕೆ ನೀನು ಹೋಗಿ ಅಡ್ಡಿಪಡಿಸಬಾರದು ಅಂತೇಳಿ ಜಗ್ಗ ಹೇಳ್ತಾನೆ. ಆಗ ಅದನ್ನ ನಾನ್ ಮಾಡ್ಕೊಂಡಿದ್ದೀನಿ ಅಂತ ಕೂಡ ಇಬ್ಬರ ನಡುವೆ ಒಂದು ಗಲಾಟೆ ಆಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಾಗೆ ಆತ ನಗರ ಪೊಲೀಸ್ ಆಯುಕ್ತರಿಗೆ ಈ ಹಿಂದೆ ದೂರನ್ನು ಕೊಟ್ಟಿರ್ತಾನೆ. ಸೊ ಇದೇ ವಿಚಾರಕ್ಕೆ ಏನು ಜಗ್ಗ ಮತ್ತೆ ಬಿಕ್ಲಾಶ್ ಇಬ್ರು ಕೂಡ ಸ್ನೇಹಿತರಾಗಿರ್ತಾರೆ. ಆದ್ರೆ ಈ ಜಾಗದ ವಿಚಾರಕ್ಕೆ ಬಂದಾಗ ಇಬ್ರು ಕೂಡ ಶತ್ರುಗಳಾಗಿರುವಂತದ್ದು. ಇದೇ ಜಾಗದ ವಿಚಾರಕ್ಕೆ ಇದೇ ಕಾರಣಕ್ಕಾಗಿ ಬಿಕ್ಲಾಶ್ ಅವರನ್ನ ಹತ್ಯೆ ಆಗಿರೋದಂತ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತದ್ದು. ಸದ್ಯ ಇದರಿಂದ ಆಚೆಗೂ ಕೂಡ ಬಿಕ್ಲಾಶಿವ ಮತ್ತು ಜಗ್ಗನ ನಡುವೆ ಇಲ್ಲ ರವಿಯ ನಡುವೆ ಕಿರಣನ ನಡುವೆ ಏನಾದ್ರು ವೈಮನಸ್ಸುಗಳಿತ್ತ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇರುವಂತದ್ದು. ಇನ್ನು ಇದರಲ್ಲಿ ಪ್ರಮುಖವಾಗಿ ಹತ್ಯೆಗೆ ಕಾರಣ ಆಗಿರುವಂತದ್ದು ಈ ಕಾಂಪೌಂಡ್ ಹಾಕುವ ವಿಚಾರಕ್ಕೆ ಈ ಹತ್ಯೆ ಆಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. Dasharath.
Yes, thank you Santosh ನಿಮ್ಮ ಮಾಹಿತಿಗೆ.